ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಹಲವರು ಅವಿರೋಧವಾಗಿ ನಿರ್ದೇಶಕರಾಗಿ ಆಯ್ಕೆಗೊಂಡಿರುವುದು ಪಕ್ಷಕ್ಕೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಬಲ ತಂದಿದೆ ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಡಿಸಿಸಿ ಬ್ಯಾಂಕ್ಗೆ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೂ ಆದ ಚೆಲುವರಾಜುರನ್ನು ಅಭಿನಂದಿಸಿದ ಬಳಿಕ ಅವರು ಮಾತನಾಡಿದರು. ತಾಲೂಕಿನಿಂದ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಜೋಗಿಗೌಡ, ಸಂದರ್ಶ ಹಾಗೂ ಚೆಲುವರಾಜು ಮೂವರು ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದ್ದು, ಮುಂಬರುವ ಚುನಾವಣೆಗೆ ಇದು ದಿಕ್ಸೂಚಿಯಾಗಲಿದೆ ಎಂದರು.
ರಾಜು ಮೂರು ಜನಕ್ಕೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಇನ್ನು ನಮ್ಮ ಜಿಲ್ಲಾದ್ಯಂತ ಮೂರು ನಮ್ಮವು ಪ್ಲಸ್ ಆರು ಒಟ್ಟು ಒಂಬತ್ತು ಜನ, ಹನ್ನೆರಡರಲ್ಲಿ ಒಂಬತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸ್ತಾ, ಇದೊಂದು ಕಾಂಗ್ರೆಸ್ ಕಾರ್ಯಕರ್ತೆಗೆ ಒಂದು ಶಕ್ತಿ, ಹುಮ್ಮಸ್ಸು ಎಲ್ಲವೂ ಕೂಡ, ವರ್ಚಸ್ಸು ಎಲ್ಲವೂ ಕೂಡ ಇವತ್ತು ಜಾಸ್ತಿಯಾಗಿದೆ. ಒಂದು ಬರುವಂಥ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಒಂದು ದೊಡ್ಡ ಹುಮ್ಮಸ್ಸು ಇವತ್ತು ಸಿಕ್ಕಿದೆ. ಮತ್ತು ಇಡೀ ಜಿಲ್ಲೆಯಲ್ಲಿ ರೈತರಿಗೆ, ಹೈನುಗಾರಿಕೆ ಮಾಡುವಂಥವ್ರಿಗೆ ಎಲ್ರಿಗೂ ಕೂಡ, ಯಾಕಂದರೆ ಈಗಾಗಲೇ ನಮ್ಮ ಮನ್ಮುಲ್ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಹೈನುಗಾರಿಕೆಯಲ್ಲೂ ಕೂಡ ನಮ್ಮ ರೈತರು ಹೆಚ್ಚು ಅವಲಂಬಿತವಾಗಿರೋದ್ರಿಂದ ಎಲ್ರಿಗೂ ಒಂದು ಸಹಾಯಗಳನ್ನ ಮಾಡಲಿಕ್ಕೆ, ಅನುಕೂಲ ಮಾಡಲಿಕ್ಕೆ ಎಲ್ಲ ಈಗ ನಮಗೆ ಜಿಲ್ಲಾ ಸಹಕಾರಿ ಬ್ಯಾಂಕು, ಮನ್ಮುಲ್ ಎಲ್ಲ ಸೇರಿಕೊಂಡು ನಾವು ಭಾಳಷ್ಟು ರೈತರಿಗೆ ಅನುಕೂಲ ಮಾಡಲಿಕ್ಕೆ ಇವತ್ತು ಒಂದು ಶಕ್ತಿ ಬಂದಿದೆ. ಮತ್ತು ನಮ್ಮ ಕಾರ್ಯಕರ್ತರಿಗೂ ಅಷ್ಟೇ, ಎಲ್ಲ ಅವರು ಅವರ ಗ್ರಾಮಗಳಲ್ಲಿ ಅವ್ರಿಗೆ ಬೇಕಾದಂಥ ಯಾರೇ ರೈತರು ಸಂಕಷ್ಟಕ್ಕೆ ಬಂದವ್ರಿಗೆ ಒಂದು ಬೆನ್ನೆಲುಬು ನಿಂತ್ಕೊಳ್ಳಿಕ್ಕೆ ಒಂದು ಶಕ್ತಿ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲೆಯ ರೈತರ ಗೆಲುವು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ವೇಳೆ ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ನೂತನ ನಿರ್ದೇಶಕ ಚೆಲುವರಾಜು, ಮುಖಂಡರಾದ ಸಿಟಿ ಶಂಕರ್, ಐಶ್ವರ್ಯ ಸತೀಶ್, ಕದಲೂರು ರವಿ, ಅಪ್ಪಾಜಿಗೌಡ, ಮುತ್ತುರಾಜು, ಯತೀಶ್ ಸೇರಿದಂತೆ ಹಲವರು ಹಾಜರಿದ್ದರು.